ನನಗಾಗಿರೋ ನೋವನ್ನು ಕೂಡ ಸರಿಪಡಿಸಿ ಕೊಡಿ ಅಂತ ಕೇಳುವುದಷ್ಟೇ ಕ್ರಾಸ್ ಅಬ್ಜೆಕ್ಷನ್ ಕ್ಲಿಯರ್ ತುಂಬಾ ಕನ್ಫ್ಯೂಷನ್ಸ್ ಇದೆ ರಿಟೈರ್ಡ್ ಆಗಿರೋ ಡಿಸ್ಟ್ರಿಕ್ಟ್ ಜಡ್ಜಸ್ಗೆ ಕನ್ಫ್ಯೂಷನ್ ಇದೆ ಆಯ್ತಲ್ಲ ರಿಟೈರ್ ಆಗ್ಬಿಟ್ಟಿದ್ದಾರೆ ಸರ್ ಒಂದ್ಸತಿ ನಾನು ಯಾವ್ದೋ ಒಂದು ಕ್ರಾಸ್ ಅಬ್ಜೆಕ್ಷನ್ ಹಾಕ್ಬೇಕು ಅಂತಿದ್ದೀನಿ ಏನು ತೊಂದರೆ ಇಲ್ವಾ ಅಂದ್ರೆ ಒಂದ್ ಎರಡು ನಿಮಿಷ ಕನ್ಸಲ್ಟ್ ಮಾಡ್ಲಾ ಅಂತ ಕೇಳ್ತಾರೆ ಮಾಡಿ ಅಂತೀನಿ ನಮ್ಮ ಸ್ನೇಹಿತರು ನಮ್ಮ ಜೊತೆಗಿದ್ದವರು मूवत् वर्षन तक अल्दी फस्ट अपले डिस्ट्रिक्शन आर नडसि जड् सीनियर डिवीजन आर एनसि एस ए डिस्ट्रिक जड् दट हेव यू डिसीम गईलवादे बस नंगीट को बिका दि जजमेंट इस अंडर देशन आफ दि फस्ट अपले कॉर्ट बोथ आ ಫೋರ್ ದಿ ಕ್ರಾಸ್ ಅಬ್ಜೆಕ್ಷನ್ ವುಡ್ ನಾಟ್ ಕಮ್ ಫೈಂಡ್ ಪ್ಲೇಸ್ ಇನ್ ಸೆಕೆಂಡ್ ಅಪೀತ್ ನೈನ್ಟಿ ಸಿಕ್ಸ್ ಮಾತ್ರ ನೈಂಟಿ ಸಿಕ್ಸ್ ಮಾತ್ರ ಆರ್ಡರ್ ಫಾರ್ಟಿ ಒನ್ ಗೊತ್ತಾಯ್ತಲ್ಲ ರೂಲ್ ಹಂಡ್ರೆಡ್ ಬಂದಾಗ ಆ ಪ್ರಶ್ನೆ ಇಲ್ಲ ಸೊ ಇಫ್ ಅಪೋಸಿಟ್ ಪಾರ್ಟಿ ಆರ್ ಎನ್ ಅಡ್ವರ್ಸರಿ ಅಪ್ರೋಚ್ ಕೋರ್ಟ್ ಫಸ್ಟ್ ಅಪ್ಲೆಟ್ ಕೋರ್ಟ್ ಫಾರ್ ಹಿಸ್ ಗ್ರೀವೆನ್ಸಸ್ ಟು ಬಿ ವರ್ಕ್ಔಟ್ ಇನ್ ದಿ ಸೇಮ್ ಅಪೀಲ್ ಮೈಕ್ಸಸ್ ಆಲ್ಸೋ ಬಿ ಕನ್ಸಿಡರ್ಡ್ ಜ್ವರ ಅಂತ ನಮ್ಮಅಪ್ಪನ್ ಕರ್ಕೊಂಡೋಗಿರ್ತೀನಿ ಅವ್ರು ಹೇಳಿಸ್ತಾರೆ ನೀವು ಜೊತೆಗಿದ್ದೀರಾ ಅಂತ ಹೇಳ್ತಾರೆ ಡಾಕ್ಟರ್ ಹೂ ಅಂತೀನಿ ಇವೆಲ್ಲ ವೈರಲ್ ಫೀವರು ನೋಡ್ಬೇಡನಾ ನಿಮ್ಗು ಒಂದ್ಸತಿ ಆ ನಿ ಅಂತಾರಲ್ಲ ಹಂಗೆ ನನ್ನಗೆ ಡಾಕ್ಟರ್ ಹತ್ರ ಹೋಗ್ಲಿಲ್ಲ ನಾನು ಕರ್ಕೊಂಡೋಗಿದ್ದ ಜೊತೆಗೆ ಹೇಗೋ ಬಂದಿದ್ದೀರಲ್ಲ ನೀವು ಒಂದ್ ಟೆಸ್ಟ್ ಮಾಡಿಸ್ಕೊಂಬಿಡಿ ಕರೋನಾ ಅವು ಎಲ್ಲ ಮಾಡಿಸ್ತಿದ್ರ ಇಲ್ಲ ಸೇಮ್ ತಿಂಗ್ ಸಿಡುಬು ಈ ತರ ಒಬ್ಬರಿಗೆ ಹರಡೋ ಅಂತ ರೋಗಗಳೇನಿರುತ್ತೆ ಆಗ ಡಾಕ್ಟರ್ ಹೇಳ್ತಾರೆ ಹುಷಾರಾಗಿ ಇದ್ಬಿಟ್ಟು ನಿಮ್ದು ಒಂದ್ಸತಿ ಚೆಕ್ ಮಾಡ್ಬೋಣ ಕ್ರಾಸ್ ಅಬ್ಜೆಕ್ಷನ್ ಆಗಿದೆ ಸೊ ಕ್ರಾಸ್ ಅಬ್ಜೆಕ್ಷನ್ ಎ ಪರ್ಸನ್ ಹೂ ಸಫರ್ಡ್ ದಗ್ರಿ ಕೆನಾಟ್ ಮೈಂಟೈನ್ ಎ ಕ್ರಾಸ್ ಅಬ್ಜೆಕ್ಷನ್ ಎಗನೆಸ್ಟ್ ದಿ ಪ್ಲೈಂಟಿಫ್ ಇನ್ ಎನ್ ಅಪೀಲ್ ಫೈಲ್ಡ್ ಬೈ ಎ ಡಿಫೆಂಡೆಂಟ್ ಇತ್ತಲ್ಲ ನಿಮ್ದು ಸೊ ನಿಮ್ ಕ್ರಾಸ್ ಅಬ್ಜೆಕ್ಷನ್ ಪರ್ಸೆ ಹ್ಯಾವ್ ಟು ಡಿಸ್ಮಿಸ್ ಇಟ್ ಆಸ್ ನಾಟ್ ಮೇಂಟೈನ್ ವಿತ್ ಲಿಬರ್ಟ್ ಇಟ್ ಫೈಲ್ ಕ್ರಾಸ್ ಅಪೀಲ್ ಇಫ್ ಯು ಆರ್ ಅಗ್ರೀಡ್ ಲಿಮಿಟೇಷನ್ ಅಂಡ್ ಅದರ್ ಥಿಂಗ್ಸ್ ಸೆಕ್ಷನ್ ಫೋರ್ಟೀನು ಟ್ವೆಲ್ವ್ ಎಲ್ಲ ಉಳಿಸ್ಕೊಳ್ಳಿ ಅದೇನ್ ಬೇಕೋ ಮಾಡ್ಕೊಳ್ಳಿ ಎಷ್ಟೊತ್ತು ಕೂತ್ಕೊಂಡು ಹೋದ್ರೂ ಕೂಡ ನೀವು ಆ ಊರಿಗೆ ರೀಚ್ ಆಗೋದಿಲ್ಲ ಯಾವ ಬೋರ್ಡ್ ಡೇ ರಾಂಗ್ ಟ್ರೈನ್ ಅರ್ಥ ಆಯ್ತಮ್ಮ ಇಲ್ಲಿರ್ತಕ್ಕಂಥದ್ದು ಇಷ್ಟೇ ಇಲ್ಲಿ ಗಲಾಟೆ ಒಂದೇನು ಅಂತಂದ್ರೆ ಸ್ಟಾಕ್ ಎಕ್ಸ್ಚೇಂಜ್ ಅವರು ಅವ್ರ ಮೇಲೆ ಡಿಗ್ರಿ ಕೊಟ್ಟಿದ್ದಾರೆ ಟ್ರಯಲ್ ಕೋರ್ಟ್ನವರು ಅರ್ಥ ಆಗ್ದಲ್ ಹೆಂಗೆ ಆಪರೇಟ್ ಆಗುತ್ತೆ ಅಂತ ಸ್ಟಾಕ್ ಎಕ್ಸ್ಚೇಂಜ್ ಈಸ್ ನಥಿಂಗ್ ಬಟ್ ಎ ಬ್ರೋಕರ್ ಅಂಡರ್ಸ್ಟ್ಯಾಂಡ್ ದಟ್ ಐ ಓ ಎ ಐ ಹ್ಯಾವ್ ಎ ಶೇರ್ ಐ ಹವ್ ಟು ಸೆಲ್ ಇಟ್ ಟು ದಿ ಅದರ್ ಪರ್ಸನ್ ಸ್ಟ್ಯಾಚ್ಯೂಟರಿ ಬಾಡಿ ಒಂದು ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ಯಾರ್ಯಾರೋ ಬೀದಿಲ್ಲಿ ಹೋದರೆಲ್ಲ ಮಾಡ್ಕೋಬಾರ್ದು ಅದಕ್ಕೆ ಅವ್ರಿಗೊಂದು ಮಾಡಿದ್ದಾರೆ ಅವರು ಶೇರ್ ಹೋಲ್ಡರ್ ಜೊತೆಗೆ ಶೇರ್ ಬ್ರೋಕರ್ಸ್ ಜೊತೆಗೂ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಕೆಲವು ಕಟ್ಟುಪಾಡುಗಳನ್ನು ನೋಡಿ ಒಬ್ರಿಂದ ಒಬ್ಬರಿಗೆ ಟ್ರಾನ್ಸ್ಫರ್ ಮಾಡ ಉದಾಹರಣೆ ಸಿಗ್ನೇಚರ್ ಮಿಸ್ ಮ್ಯಾಚು ಇತ್ಯಾದಿ ಇತ್ಯಾದಿ ಈಗೆಲ್ಲ ಎಲೆಕ್ಟ್ರಾನಿಕ್ ಫಾರಮ್ಸ್ ಬಂದ್ಬಿಟ್ಟಿದೆ ಪರವಾಗಿಲ್ಲ ಹಿಂದಿನ ಕಾಲದಲ್ಲೆಲ್ಲ ಹಂಗೆ ಇರ್ತಿರಲ್ಲ ಫಿಸಿಕಲಿ ಇರ್ತಿತ್ತು ನಂದು ಇನ್ನೊಂದು ಐದಾರು ಶೇರು ಫಿಸಿಕಲಿ ಉಳ್ಕೊಂಡ್ಬಿಟ್ಟಿದೆ ನಾನು ಅದನ್ನ ಅಲ್ಲಿ ಹೋಗಿ ಕೊಡಬೇಕು ಹಿಂಗೆ ಕಳ್ಸಕ್ ಹೋದ್ರೆ ಅವ್ರೇನು ಹೇಳ್ತಾ ಇದಾರೆ ಅಂದ್ರೆ ನಿಮ್ ಸಿಗ್ನೇಚರ್ ಮಿಸ್ ಮ್ಯಾಚ್ ಅಂತ ಹೇಳಿ ಇಟ್ ಈಸ್ ಬೌಂಡ್ ಟು ಹ್ಯಾಪನ್ ಬಿಕಾಸ್ ಐ ಹವ್ ಟು ಎವ್ರಿ ಡೇ ಐ ಟು ಸಬ್ಸ್ಕ್ರೈಬ್ ಸೋ ಮೆನಿ ಸಿಗ್ನೇಚರ್ಸ್ ಸೊ ಇಟ್ ಈಸ್ ಬೌಂಡ್ ಟು ಬಿ ದೇ ಓವರ್ ಎ ಪೀರಿಯಡ್ ಆಫ್ ಟೈಮ್ ಆಲ್ಟರ್ನೇಟಿವ್ಲಿ ಐ ಹಾವ್ ಟು ಗೋ ಬಿಫೋರ್ ದಿ ಮ್ಯಾಜಿಸ್ಟ್ರೇಟ್ ಅಂಡ್ ಸೇ ದಟ್ ದಿಸ್ ವಾಸ್ ಮೈ ಅರ್ಲಿಯರ್ ಸಿಗ್ನೇಚರ್ ಅಂಡ್ ಪ್ರೆಸೆಂಟ್ ಸಿಗ್ನೇಚರ್ ಅಂತ ಹೇಳಿ ಮಾಡಿಸ್ಬೇಕು ಇಲ್ಲ ನನ್ನ ಬ್ಯಾಂಕರು ಅವ್ರ ಹತ್ರ ಹೋಗಿ ಸ್ಪೆಸ್ಮನ್ ಸಿಗ್ನೇಚರ್ ಮಾಡಿಸಿ ಅದನ್ನ ಕೊಟ್ಟು ನಾನೇ ಪರ್ಸನಲ್ ಆಗಿ ಹೋಗಬೇಕು ಇಷ್ಟು ಮಾಡಿದ್ರೆ ಅದು ಟ್ರಾನ್ಸ್ಫರ್ ಆಗುತ್ತೆ ಇಷ್ಟಕ್ಕೆಲ್ಲ ವ್ಯವಧಾನ ಎಲ್ಲಿದೆ ಇದಿಷ್ಟು ವರ್ಕಿಂಗ್ ಡೇನಲ್ಲಿ ಆಗಬೇಕು ಇದಿಷ್ಟು ವರ್ಕಿಂಗ್ ಡೇನಲ್ಲಾಗಬೇಕು ನಾನು ವರ್ಕಿಂಗ್ ಡೇ ಇಲ್ಲಿ ಇರ್ತೀನಿ ಹೋಗೋದೆಲ್ಲ ಹಾಗಾಗಿ ಸ್ಟಾಕ್ ಎಕ್ಸ್ಚೇಂಜ್ ಮಾಡಿದ್ರು ಟ್ರಯಲ್ ಕೋರ್ಟ್ ನೋಡ್ ಡಿಗ್ರಿ ಕೊಡುವಾಗ ಏನ್ ಮಾಡಿದ್ರು ಅಂದ್ರೆ ಅವರು ಯಾರು ಈಗಿನ ಗಳು ಇಬ್ಬರಿದ್ದಾರೆ ಅವರ ರೋಲ್ ವಿಸಾವಿಸ್ದ ಪ್ಲೇಂಟಿಫ್ ಅಂಡ್ ಅದರ್ಸ್ ನೋಡ್ದಲ್ನೇ ಅವ್ರಿಗೆ ಡಿಗ್ರಿ ಕೊಟ್ಬಿಟ್ಟಿದ್ದಾರೆ ನೀವ್ ಹೇಳ್ತಾ ಇದ್ರಿ ನಾನು ಕಂಪನಿ ನನ್ನ ಶೇರ್ನ ಪ್ಲೈಂಟಿಫ್ ಕೊಂಡ್ಕೊಂಡಿದ್ದ ಅದರದ್ದೇನೋ ಅಪರಾತ್ ಅಪರ ಆಗ್ಬಿಟ್ಟಿದೆ ಈಗ ಟ್ರಯಲ್ ಕೋರ್ಟ್ನವ್ರು ನಂದನ್ನು ಗಮನಕ್ಕೆ ತೆಗೆದುಕೊಳ್ಳ್ದಲ್ನ ನಾನೇ ವಾಪಸ್ ರೆಸ್ಟೋರ್ ಮಾಡಬೇಕು ಅಂತಿದೆ ನನ್ನ ರೋಲೇ ಇಲ್ಲ ಅಲ್ಲಿ ಒಂದ್ಸತಿ ನನ್ನ ನ ವಿಕ್ರಯ ಮಾಡ್ಬಿಟ್ಮೇಲೆ ಮೇಲೆ ಮೈ ರೋಲ್ ಸೊಫರ್ ದಟ್ ಈಸ್ ಕನ್ಸರ್ನ್ ಕಮ್ಸ್ ಟು ಎನ್ ಎಂಡ್ ಅಂತ ದಟ್ ಈಸ್ ಯುವರ್ ಕೇಸ್ ಅಪಿಲ್ ನೋಡಿ ಅವ್ರಿಗಾಗಿರ್ತಕ್ಕಂಥ ತೊಂದರೆನೇ ಬೇರೆ ಅವ್ರಿಗಾಗಿರ್ತಕ್ಕಂಥ ತೊಂದರೆ ಅಂದ್ರೆ ಇಸ್ ಬಿನ್ ಡಿಫ್ರಾಡೆಡ್ ಅಂತ ದಿ ಪ್ಲೈಂಟಿನ್ ಡಿಫ್ರಾಡೆಡ್ ಬೈ ಫ್ಯೂ ಬ್ರೋಕರ್ಸ್ ಸೊ ರೆಮಿಡಿ ಈಸ್ ಅಗೇನೆಸ್ಟ್ ದೋಸ್ ಬ್ರೋಕರ್ಸ್ ಇಂಡಿಪೆಂಡೆಂಟ್ಲಿ ನಾಟ್ ಫಾರ್ ದಿ ಪರ್ಸನ್ಸ್ ಹೂ ಇಶ್ಯೂಡ್ ದಿಸ್ ಇಯರ್ ಆರ್ ಹೂ ಟ್ರಾನ್ಸ್ಫರ್ಡ್ ದಿಸ್ ಇಯರ್ ಆರ್ ವಾಟ್ ಎವರ್ ಇಟ್ ಇಸ್ ಇವ್ರ ಕೇಸಲ್ಲಿ ಏನಾಯಿತು ಕೃಷ್ಣಮೂರ್ತಿ ಕೇಸಲ್ಲಿ ಅಂದ್ರೆ ಅದು ಬಂದಿತ್ತು ಬಂದಿದ್ದಾಗ ಅದನ್ನ ತಗೊಂಡು ಮುಂದೆ ಟ್ರೇಡ್ ಮಾಡಬೇಕು ಅನ್ನೋ ಸಂದರ್ಭಕ್ಕೆ ಬಂದಾಗ ಅದನ್ನ ಕಳಿಸ್ಕೊಟ್ಟಾಗ ಅವ್ರಿಗೆ ಅದು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಲಿಲ್ಲ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗ್ಲಿಲ್ಲ ಅನ್ನೋದಕ್ಕೆ ಟೆಕ್ನಿಕಲ್ ರೀಸನ್ಸ್ ಇತ್ತು ಅದಕ್ಕೋಸ್ಕರ ಆಸ್ ಎ ಪ್ರೂಡೆಂಟ್ ಪರ್ಸನ್ ರಿಟರ್ನ್ ದಿ ಶೇರ್ ದಟ್ ಇಸ್ ದ ರಿಕ್ವೈರ್ಮೆಂಟ್ ಆಸ್ ಪಡೆದಿಲ್ಲ ವಿಚ್ ಅದನ್ನ ಏನಾಯ್ತು ಈಗ ಆ ಶೇರ್ಸ್ನ ಇವ್ರಿಗೆ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ತಕ್ಕಂಥ ತೊಂದರೆ ಇತ್ತಲ್ಲ ಈ ಬ್ರೋಕರ್ಸ್ ಇಂದ ಅವರ ಅಗ್ರಿಮೆಂಟ್ಗಳಲ್ಲಿ ಆ ಶೇರ್ಗಳನ್ನ ಪಬ್ಲಿಕ್ ಆಕ್ಷನ್ ಅಲ್ಲಿ ಮಾರ್ಕೊಂಡ್ಬಿಟ್ಟು ಅವರ ಖರ್ಚು ವೆಚ್ಚಗಳನ್ನ ಅವರು ಸರಿದೂಗಿಸ್ಕೊಂಡ್ಬಿಟ್ರು ಸೊ ಫೈನಲಿ ಪ್ಲೇಂಟಿವ್ ಶೇರು ಬ್ರೋಕರ್ಸ್ ಮಾಡಿದ ಮಿಸ್ಚೀಫಿಂದ ಯಾರ್ದೋ ಕೈಗೆ ಮೂರನೇ ಕೈಗೆ ಹೋಗಿ ಸೇರ್ಬಿಡ್ತೀಗ ಆ ದುಡ್ಡೆಲ್ಲ ಖರ್ಚಾಗೋಯ್ತು ಈ ಟ್ರಯಲ್ ಕೋರ್ಟ್ನವ್ರು ಇದನ್ನ ಗಮನಕ್ಕೆ ಮಾಡ್ಕೊಳ್ಳೋದನ್ನೇ ನೀವು ಮಾರಿದ ಅಂತ ಸ್ಟಾಕ್ ಎಕ್ಸ್ಚೇಂಜ್ ಅವ್ರನ್ನು ಮತ್ತು ಅದನ್ನ ಹ್ಯಾಂಡಲ್ ಮಾಡಿದಂಥ ಇನ್ನೊಂದು ಕಂಪ್ನಿನೂ ಲಯಬಲ್ ಮಾಡಿಬಿಟ್ಟಿದ್ದಾರೆ ಇದು ತಪ್ಪು ಅಂತ ಅವರಿಬ್ರು ಅಪೀಲ್ ಅರೋ ಅಳೋ ಮಾಡಬೇಕು ಅಂತಿದ್ದೀನಿ ಅದನ್ನ ಹೇಳಿದಾಗ ನಮ್ಮ ಸ್ನೇಹಿತರಿಗೆ ಕಂಟೆಸ್ಟಿಂಗ್ ರೆಸ್ಪಾಂಡೆಂಟ್ ಅವ್ರ ಅದರ ಕಾನೂನಿನ ಭಾಗನ ಪೂರ್ತಿ ವಿಶ್ಲೇಷಣೆ ಮಾಡಿ ಸರಿ ಸರ್ ತಾವು ಹೇಳ್ತಿರೋದು ಕರೆಕ್ಟ್ ಮೈ ರೆಮಿಡಿ ಮೆ ನಾಟ್ ಲೈ ಅಗೇನ್ಸ್ಟ್ ದಿ ಅಪಲೆಂಟ್ ಸೊ ಐ ವುಡ್ ಲೈಕ್ ಟು ಫೈಲ್ ಎ ಮೆಮೊ ಸ್ಟೇಟಿಂಗ್ ದಟ್ ದಿ ಅಪೀಲ್ ಮೇ ಬಿ ಅಲೋಡ್ ಅಂಡ್ ಡಿಗ್ರಿ ಬಿ ಮಾಡಿಫೈಡ್ ಗಿವಿಂಗ್ ಅಪ್ ದಿ ಕ್ಲೈಮ್ ಅಗೇನ್ಸ್ಟ್ ದಿ ಪ್ರೆಸೆಂಟ್ ಟು ಅಪಲೆಂಟ್ಸ್ ಅಂತ ದಟ್ ಡಸ್ ನಾಟ್ ಆಟೋಮ್ಯಾಟಿಕಲಿ ಇನ್ವೆಸ್ಟ್ ಎ ರೈಟ್ ಇನ್ ಯು ಟು ಗೆಟ್ ಯುವರ್ ಕ್ರಾಸ್ ಅಬ್ಜೆ ಐ ಹ್ ಆಲ್ರೆಡಿ ಡಿಕ್ಟೇಟೆಡ್ ದಿ ಜ್ಮೆಂಟ್ ಇನ್ ಕನ್ನಡ ಇಷ್ಟೊತ್ತರೆಗೂ ಏನು ಡಿಸ್ಕಷನ್ ಆಯಿತು ಅದೇ ಬರೋದು ಇದು ತುಂಬ ಒಂಥರ ಕನ್ಫ್ಯೂಷನ್ ಮಾಡ್ಕೋಬಾರ್ದು ಇಷ್ಟ ಮೇಲೆ ನಾನೇನು ಕಾಮರ್ಸ್ ಸ್ಟೂಡೆಂಟ್ ಅಲ್ಲ ಆಯ್ತಾ ಸೈನ್ಸ್ ಸ್ಟೂಡೆಂಟ್ ನಾವು

With liberty we'll file, file an appeal. will file and, it. and get get one more liberty that the time spent in cross objections may be excluded so far as the limitation is concerned and, and file the appropriate appeal by paying Please. the court. Because of my court, the appeals was No, no. In the event of your appeal being allowed, you must also work out unless the other side contest the matter for the cause. Please. ಇವ್ರಿಗೆ ಬರದ್ರಲ್ಲೋ ಇವ್ರಿಗೆ ಬರೋದ್ರಲ್ಲೂ ಹಾಗೆ ಆಗಿದೆ ಮಾಡಿದ್ರೆ ಪಾಪ ಗೆ ಗಾಯದ ಮೇಲೆ ಬರೆ ಹಾಕ್ದಂಗಾಗುತ್ತೆ ಇದ್ರೊಳಗಡೆ ಏನಾಗಿದೆ ಗೊತ್ತಾ ಹಾಗಾಗಿ ಹಾಗಾಗಿ ಸಿವಿಲ್ ಲಿಟಿಗೇಷನ್ ಮಾಡುವಾಗ ಪಾರ್ಟಿಗಳನ್ನ ಮಾಡದ್ರ ಜೊತೆಗೆ ನೀವು ಹಾಕಬೇಕು ಡಿಫೆನ್ಸ್ ನಲ್ಲಿ ನೀವ್ ಶೋನ್ ಆಸ್ ಓನ್ಲಿ ಎ ಫಾರ್ಮಲ್ ಪಾರ್ಟಿ ಇನ್ ದಿ ಈವೆಂಟ್ ಆಫ್ ಸೂಟ್ ಬಿಡ್ ಆಸ್ಮಿ ಐ ಮೆಂಟೈಟಲ್ ಫಾರ್ ದಿ ಕಾಸ್ಟ್ ಅಂತ ಅವಾಗ ಪ್ಲೇಂಟಿವ್ ಹೇಳ್ಬಿಡ್ತಾನೆ ಸುಮ್ಮನೆ ಪಾರ್ಟಿ ಮಾಡಿದೀವಿ ಅವ್ರನ್ನ ಫಾರ್ಮಲ್ ಪಾರ್ಟಿ ಅಂತ ಐ ಡೋಂಟ್ ವಾಂಟ್ ಟು ಪ್ರಸ್ತಿ ಸೂಟ್ ಎಗೆನೆಸ್ಟ್ ಅಂತ ಈ ಕೆಳಗಡೆ ಕೋರ್ಟ್ನ ಒಡೆಗೆ ಏನಾಗಿದೆ ಅಲ್ಲಿ ಇದ್ರೆ ಯಾರು ಮಹಾನ್ ಭಾವರು ಬರ್ದಿದಾರೋ ಅವ್ರಿಗೆ ಈ ಶೇರು ಟ್ರಾನ್ಸ್ಫರ್ ಹೆಂಗಾಗುತ್ತೆ ಅನ್ನೋದ್ರ ಮೇಲೆ ಗಂಧ ಗಾಳಿ ಇಲ್ಲ ಹಾಗಾಗಿ ಏನು ಗೊತ್ತಿಲ್ದಲ್ನೇ ಅವ್ರಿಗೆ ಅನ್ಸಿದೆ ಪ್ಲೈಂಟಿಫಿಕ್ ಮೋಸ ಆಗಿದೆ ಏನಾದ್ರು ಒಂದು ರಿಲೀಫ್ ಕೊಡಬೇಕು ಅಂತ ಬೆಸ್ಟ್ ಥಿಂಗ್ ಈಸ್ Decree the suit. I'm a leaner, karma. My lordship is absolutely correct. I understood very well. <laughs> we will file it, my lord. We will. That happens. that happens. You can't help it. No, all are not, uh, especially Mafusil in the Bandidre. Oh, Hardly anybody would get a chance to make it. Why I was able to immediately catch these two matters are I used to appear for um, some uh, financial NBFC, non banking finance company. To tell you, I have attached the shares. And I have attached the card which will be used for trading in a stock exchange. <laughs> As a reported judgment, today, Mayura Securities Santa Wando Company, okay. uh -huh. they were running a parallel stock exchange in Cochin. And uh, the advocate who represented the Mayura Securities Limited is the brother of one of the directors. And that director was a chartered accountant. Their relative was a sitting judge of the Kerala High Court. Please. So so many things were there. So they were running parallel stock exchange without any registration. They used to accept the shares. They used to transfer. Everything was there. The matter was argued before this court uh, at least not less than about ten to twelve days. Please, please. There I had to get the. ಆ ಆರ್ಡರ್ ಪಾಸ್ಡ್ ಬೈ ದಿ ಟ್ರಯಲ್ ಕೋರ್ಟ್ ಗೆಟಿಂಗ್ ಇಟ್ ಕನ್ಫರ್ಮ್ ಅಂಡ್ ಐ ನೆಕ್ಸ್ಟ್ ಡೇ ವಿ ವೆಂಟ್ ಟು ದಿ ಸುಪ್ರೀಂ ಕೋರ್ಟ್ ಆಲ್ಸೋ ವಿತ್ ಎ ಮ್ಯಾಟರ್ ಎಂಡೆಡ್ ದೇರ್ ಸೊ ಅದು ಅಷ್ಟು ಆಗಲ್ಲ ಅವಾಗ ಸ್ಟಾಕ್ ಅಂದ್ರೆ ಏನು ಶೇರ್ ಅಂದ್ರೆ ಏನು ಶೇರ್ ಬ್ರೋಕರ್ ಕೆಲಸ ಏನು ಸ್ಟಾಕ್ ಎಕ್ಸ್ಚೇಂಜ್ ಕೆಲಸ ಏನು ಅಲ್ಲಿ ಯಾರನೆಲ್ಲ ಮಾಡ್ಬೇಕಾದ್ರೆ ಏನೇನಿತ್ತು ಅದನ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಬೋದು ವಾಟ್ ಇಸ್ ದಿ ವ್ಯಾಲ್ಯೂ ಆಫ್ ಎ ಕಾರ್ಡ್ ಫಾರ್ ಬ್ರೋಕರೇಜಿಂಗ್ ಎಲ್ಲ ನೋಡ್ಕೊಂಡಿತ್ತು ದಿಸ್ ಅಬೌಟ್ ಟ್ವೆಂಟಿ ಇಯರ್ಸ್ ಅರ್ಲಿಯರ್ my lordships are very knowledgeable and uh no not that way no no absolutely my lordship, my lord should otherwise these these matters will be lingering in the court for all time to come that's what my lord wrongly yes it's a reported judgment you see mayura security is limited versus on reported judgment and ultimately supreme court held in another case that they were defrauding the general public at large and you know some ಸಿ ಆರ್ಟರ್ಸ್ ಸಿಆರ್ ಇಸ್ ದಿ ಇನಿಷಿಯಲ್ ಐ ಂಬರ್ ನೇಮ್ ಏನೋ ಮರ್ತೋಗ್ಬಿಟ್ಟಿದ ಅವರು ಸಿ ಪಿ ರಾಧಾಕೃಷ್ಣನ್ ಅಂತ ಐ ರಿಂಬರ್ ನೌ ಸಿ ಪಿ ರಾಧಾಕೃಷ್ಣನ್ ಈಸ್ ಒನ್ ಆಫ್ ದಿ ಡೈರೆಕ್ಟರ್ ಆಫ್ ದಟ್ ಇದು ಅದೆಲ್ಲ ಮುಂದಿನ ಎಲ್ಲ ಇತ್ತು ರೆಸ್ಟ್ ಆಫ್ ದಿ ಥಿಂಗ್ಸ್ ಏನ್ ಹಿಸ್ಟ್ರಿ ಅದ್ ನೋಡ್ಕೊಳ್ಳಿ ನಿಮ್ಗೆ ಗೊತ್ತಾಗ್ತದೆ